ನನ್ನ ಹೆಸರು ಅಮರ್ನಾಥ್ ರಾಜ ಅರಸ್ ಅಂತ. ನಾನು industry construction and house constructions ಮಾಡ್ತೀನಿ. ಇದು ನನ್ನದೇ ಡ್ರೀಮ್ ಹೌಸ್ ಆದ ಮೈಸೂರಲ್ಲಿ ಸರಸ್ವತಿಪುರಂ ಅನ್ನೋ ಪ್ಲೇಸಲ್ಲಿ ನಾನು ನನ್ನ ಓನ್ ಹೌಸ್ನ ಕನ್ಸ್ಟ್ರಕ್ಟ್ ಮಾಡಿದೆ. ಆ ಕನ್ಸ್ಟ್ರಕ್ಟ್ ಮಾಡ್ಬೇಕಾದ್ರೆ ನಾನು ಟೈಲ್ಸ್ನ ಸರ್ಚ್ ಮಾಡ್ಬೇಕಾದ್ರೆ ಆ ಬೆಂಗಳೂರಲ್ಲಿರೋಂಥ ಹರಿಯನ್ ಸೇಲ್ಸ್ಗೆ ನಾನು ವಿಸಿಟ್ ಮಾಡಿದ್ದೆ. ಈ ಹರಿಯನ್ ಸೇಲ್ಸಲ್ಲಿ ನಾನು ಫಸ್ಟ್ ಹೋದ ತಕ್ಷಣ ಅಲ್ಲಿ ಡಿಸ್ಪ್ಲೇ ಆಗಿರ್ಬೋದು, ಅಲ್ಲಿ ಪ್ರೆಸೆಂಟೇಷನ್ ಆಗಿರ್ಬೋದು, ಅಲ್ಲಿ ನಮಗೆ ಎಕ್ಸ್ಪ್ಲೈನ್ ಮಾಡೋಂಥ ಮಾರ್ಕೆಟಿಂಗ್ ಟೀಮ್ ಆಗಿರ್ಬೋದು, ತುಂಬ ತುಂಬ ಚೆನ್ನಾಗಿತ್ತು. ಆಮೇಲೆ ಅಲ್ಲಿ ಎಲ್ಲ ಥರ ಟೈಲ್ಸ್ ಇತ್ತು, ಎಲ್ಲ ಸೈಜಸ್, ನಮ್ಗೆ ಏನು ರಿಕ್ವೈರ್ಮೆಂಟ್ ಬೇಕು ಎಲ್ಲ ಥರ ಸೈಜಸ್ಸು, ಎಲ್ಲ ಥರ ಪ್ಯಾಟರ್ನ್ಸು, ಎಲ್ಲ ಕಂಪ್ನಿಗಳು ಇತ್ತು. ಅದರಲ್ಲಿ ನಮಗೆ ಅಲ್ಲೇ ಅವರು ಏನು ನಮಗೆ ಪ್ರೆಸೆಂಟೇಷನ್ ಕೊಟ್ಟರು ಅದೇ ನಮಗೆ ದೊಡ್ಡ ಗುಡ್ ಫೀಲ್ ಆಯಿತು. ಆಮೇಲೆ ಅದ್ರ ಜೊತೆಗೆ ಅವರು ನಮ್ಮ ಮಾಡೆಲ್ಸ್ಗೆ ನಮ್ಮ ಟೈಲ್ಸ್ ಏನು ಸೆಲೆಕ್ಟ್ ಮಾಡಿದ್ದೀವಿ, ಒಂದೊಂದು ರೂಮ್ಸ್ ಆಗಿರ್ಬೋದು, ಬಾತ್ರೂಮ್ಸ್ ಆಗಿರ್ಬೋದು, ಅದನ್ನ ಮಾಡೆಲ್ಸ್ಗೆ ಇಟ್ಟು ಯಾವ ರೀತಿ ಬರುತ್ತೆ ಅಂತಲೂ ಎಕ್ಸ್ಪ್ಲನೇಷನ್ ಚೆನ್ನಾಗಿ ಕೊಟ್ಟರು. ಆಮೇಲೆ ಬೆಸ್ಟ್ ರೇಟ್ ಇತ್ತು, ಡೆಲಿವರಿ ಟೈಮ್ ತುಂಬ ಚೆನ್ನಾಗಿತ್ತು. ನಾವು ಮೈಸೂರಲ್ಲಿದ್ದು ನಾವು ಒಂದು ಏನು ಬೇಕು ಅಂತ ಕಾಲ್ ಮಾಡ್ತಿದ್ರು, ನಮ್ಗೆ ಒನ್ ಟೈಲ್ ಶಾರ್ಟೇಜ್ ಆದರೂ ಅವರು ನಮ್ಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ರು, ಸರ್ವಿಸ್ ಚೆನ್ನಾಗಿ ಕೊಡ್ತಾಯಿದ್ರು, ಫೋನ್ ಅಟೆಂಡ್ ಚೆನ್ನಾಗಿತ್ತು, ತುಂಬ ಟ್ರಸ್ಟಬಲ್ ಮೆಟೀರಿಯಲ್ಸ್ನ ಕೊಟ್ಟಿದ್ದಾರೆ. ಇವತ್ತು ನಾವು ಮನೇಲಿ ತುಂಬ ಹ್ಯಾಪಿಯಾಗಿದ್ದೀವಿ. ಆಮೇಲೆ ಮೋಸ್ಟ್ ಇಂಪಾರ್ಟೆಂಟೇ, ಇಡೀ ಮನೆ ಫುಲ್ ನಾವು ಟೈಲಿಂಗೇ ಮಾಡಿದ್ದೀವಿ. ಆ ಟೈಲಿಂಗಲ್ಲಿ ನಮಗೆ ತುಂಬ ಗುಡ್ ಫೀಲ್ ಇದೆ. ನಾವು ಅರಿಯನ್ ಸೇಲ್ಸ್ಗೆ ತುಂಬ thanks ಹೇಳ್ತೀವಿ. ಅವ್ರ ಸಪೋರ್ಟು ತುಂಬ ಚೆನ್ನಾಗಿತ್ತು ನಮಗೆ.